ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎಯವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಆಡಳಿತ ಕನ್ನಡದಲ್ಲಿ ನೋಡುವ. ಈಗಾಗಲೇ ನಾವು ಆಡಳಿತ ಕನ್ನಡದ ಭಾಗದಿಂದ ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳ ವಿವರಣೆಗಳನ್ನು ನೋಡಿಕೊಂಡಿದ್ದೇನೆ ನೋಡಿಕೊಂಡಿದ್ದೇವೆ. ಇವತ್ತು ಇದರಲ್ಲಿ ಇನ್ನೊಂದು ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ, ಅರ್ಜಿ ಎಂದರೇನು, ನಮೂನೆ ಅರ್ಜಿಗಳನ್ನು ತಿಳಿಸಿ, ಮಾದರಿ ಅರ್ಜಿಯನ್ನು ತಿಳಿಸಿ ಅಂತ ಪ್ರಶ್ನೆ ಬಂದಿದೆ. ಅದನ್ನು ಸ್ವಲ್ಪ ನೋಡಿಕೊಳ್ಳುವ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನಿಮಗೆ ಅದರಲ್ಲಿ ಒಂದು ಪ್ರಶ್ನೆ ಬಂದಿದೆ, ನಾನು ನಿಮಗೆ ತೋರಿಸ್ತೇನೆ. ನೀವು ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಅದರಲ್ಲಿ ಆಡಳಿತ ಕನ್ನಡದ ಭಾಗ ಯಾವಾಗಲೂ ವಿಭಾಗ ಸಿಯಲ್ಲಿರುವಂಥದ್ದು. ವಿಭಾಗ ಸಿಯಲ್ಲಿ ಯಾವುದೇ ರೀತಿಯ ಸಂದರ್ಭ ಸ್ವಾರಸ್ಯ ಕೊಡುವುದಿಲ್ಲ, ಸ ಇದು ಕೂಡ ಕಠಿಣ ಪದದ ಅರ್ಥ ಕೂಡ ಬರೀಲಿಕ್ಕೆ ಇರುವುದಿಲ್ಲ, ಕೇವಲ ಪ್ರಶ್ನೋತ್ತರವನ್ನು ಬರೀಲಿಕ್ಕೆ ಮಾತ್ರ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಆಡಳಿತ ಕನ್ನಡ ಬೆಳೆದು ಬಂದ ದಾರಿ ಅಥವಾ ಅರೆ ಸರಕಾರಿ ಪತ್ರ ಎಂದರೇನು, ಬರೆಯುವ ಸಂದರ್ಭಗಳು ಯಾವುದು, ಮಾದರಿ ಪತ್ರದೊಂದಿಗೆ ವಿವರಿಸಿ ಅಂತ ಈ ರೀತಿಯಾಗಿ ಬಂದಿರ್ತದೆ. ಈ ರೀತಿ ಎರಡು ಮೂರು ಪ್ರಶ್ನೆಗಳನ್ನು ಕೊಟ್ಟರೆ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಬೇಡಿ ಸ್ನೇಹಿತರೆ. ಅದರ ನಂತರ ಈಗ ನೋಡಿ, ಆಡಳಿತ ಕನ್ನಡ ಬೆಳೆದು ಬಂದ ದಾರಿ, ಇದನ್ನೇ ಆಯ್ಕೆ ಮಾಡಿಕೊಳ್ಳಿ. ಇದನ್ನು ನೇರವಾಗಿ ಬರೀತಾ ಹೋಗ್ಬೋದು. ಆದರೆ ಇದರಲ್ಲಿ ಮೂರು ವಿಷಯಗಳನ್ನು ಅವರು ಕೇಳಿದ್ದಾರೆ, ಅದನ್ನೆಲ್ಲವನ್ನು ಬರೀಲಿಕ್ಕೆ ನಮಗೆ ಸಮಯ ಸಾಕಾಗುವುದಿಲ್ಲ. ಆದ್ದರಿಂದ ಇದನ್ನು ಆಯ್ಕೆ ಮಾಡಿಕೊಳ್ಬೇಡಿ. ಈ ರೀತಿಯಾಗಿ ಕೊಟ್ಟಾಗ ಆಯ್ಕೆ ಮಾಡಿಕೊಳ್ಬೇಡಿ. ಅರೆ ಸರಕಾರಿ ಪತ್ರ ಎಂದರೇನು ಬರಿಬೇಕಾಗ್ತದೆ, ಅದರ ಬರೆಯುವ ಸಂದರ್ಭವನ್ನು ಬರಿಬೇಕಾಗ್ತದೆ. ಅದರ ಜೊತೆಗೆ ಮಾದರಿ ಪತ್ರ ಏನು, ಯಾವ ರೀತಿ ಪತ್ರವನ್ನು ಬರೀತಾರೆ, ಆ ಮಾದರಿ ಇದೆಯಲ್ಲ, ಆ ಮಾದರಿಯನ್ನು ಕೂಡ ಬರಿಬೇಕಾಗ್ತದೆ. ಅದಕ್ಕೋಸ್ಕರ ನಮಗೆ ಆಗ ಸಮಯ ಸಾಕಾಗುವುದಿಲ್ಲ. ಆದ್ದರಿಂದ ನಾವು ಇದನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಆಡಳಿತ ಕನ್ನಡ ಬೆಳೆದು ಬಂದ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಸಮಯ ಕೂಡ ಸ್ವಲ್ಪ ಕಡಿಮೆಯಲ್ಲಿ ಬೇಗ ಬರೆದಾಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಇನ್ನೊಂದು ಮುಖ್ಯವಾದ್ದನ್ನು ನಾನು ಹೇಳ್ತಾ ಇದ್ದೇನೆ. ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳೇನು ಎಂಬುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ನೋಡಿ, ನೂರ ಮೂವತ್ತರ ಪುಟ ಸಂಖ್ಯೆಯಲ್ಲಿರುವಂಥದ್ದು. ನೂರ ಮೂವತ್ತರ ಪುಟ ಸಂಖ್ಯೆಯಲ್ಲಿ ಅರ್ಜಿಯ ನಮೂನೆಗಳನ್ನು ಕೇಳಿದ್ದಾರೆ. ಅರ್ಜಿಯ ನಮೂನೆಗಳಲ್ಲಿ ಮುಖ್ಯವಾಗಿ ಪತ್ರರೂಪದ ಅರ್ಜಿಗಳು, ಒಂದು ಪತ್ರರೂಪದ ಅರ್ಜಿಗಳು, ರಜದ ರೂಪದ ಅರ್ಜಿಗಳು ಮತ್ತು ನಮೂನೆ ಅರ್ಜಿಗಳು ಈ ರೀತಿಯಾಗಿ ಕಾಣ್ಬೋದು. ಆ ಮೂರು ರೀತಿಯ ಅರ್ಜಿಗಳಿದೆ. ಒಂದು ಪತ್ರದ ರೂಪದ ಅರ್ಜಿಗಳು, ಎರಡು ರಜದ ರೂಪದ ಅರ್ಜಿಗಳು, ಮೂರು ನಮೂನೆ ಅರ್ಜಿಗಳು. ಅಂದರೆ ಮೊದಲು ಪತ್ರದಲ್ಲಿ ಯಾವ ರೀತಿ ನಾವು ಬರಿತೇವೆ ಅದನ್ನು ಪತ್ರದ ರೂಪದ ಅರ್ಜಿ ಅಂತ ಹೇಳುವಂಥದ್ದು. ರಜದ ರೂಪ, ಈಗ ನಮಗೆ ಏನಾದರೂ ರಜೆ ಬೇಕು, ಮಕ್ಕಳಿಗಾದರೆ ಮಕ್ಕಳಿಗೆ ರಜೆ ಬೇಕಾಗುವಂಥದ್ದು, ಶಿಕ್ಷಕರಿಗಾದರೆ ಶಿಕ್ಷಕರಿಗೆ ರಜೆ ಬೇಕಾಗಿರುವಂಥದ್ದು, ಯಾವುದೇ ರೀತಿಯ ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಅವರಿಗೆ ಬೇಕಾದಂಥ ರಜೆಯನ್ನು ರಜದ ರೂಪದ ಅರ್ಜಿ ಅಂತ ಹೇಳುವಂಥದ್ದು. ಮತ್ತೊಂದು ಅರ್ಜಿ ನಮೂನೆ ಅರ್ಜಿ ಆಗಿರುವಂಥದ್ದು. ಅಂದರೆ ಈಗ ಬ್ಯಾಂಕಿಂಗ್ ವಿಷಯ ಇರ್ಬೋದು, ರೈಲ್ವೆಯಲ್ಲಿ ಮಾಡುವಂಥದ್ದು ಇರ್ಬೋದು, ಅದನ್ನೆಲ್ಲ ನಾವು ನಮೂನೆ ಅರ್ಜಿ ಅಂತ ಹೇಳುವಂಥದ್ದು.
ಈ ರೀತಿಯಾಗಿ ಅರ್ಜಿಗಳನ್ನು ಕಾಣ್ಬೋದು. ಮೂರು ರೀತಿಯ ಅರ್ಜಿಗಳಿರುವಂಥದ್ದು. ಪೀಠಿಕೆ ಬರೆಯಬೇಕಾದ್ರೆ ನಾವು ಬರೀಬೇಕು ಅಂದರೆ ಪತ್ರ ಪತ್ರ ಅಂದರೆ ಏನು? ಈಗ ಪ್ರತಿಯೊಂದು ಒಂದು ವ್ಯವಹಾರವನ್ನು ಮಾಡಬೇಕಾದ್ರೆ ಅಥವಾ ಒಂದು ಹಣಕಾಸಿನ ಸಂಬಂಧಪಟ್ಟ ವಿಷಯ ಆಗಿರ್ಬೋದು, ದೈನಂದಿನ ವಿಷಯಗಳಾಗಿರ್ಬೋದು, ಇದಕ್ಕೆಲ್ಲರಿಗೂ ಕೂಡ ಒಂದು ಕೆಲಸದಲ್ಲಿ ನಮಗೆ ರಜೆ ಬೇಕಾದಂತಹ ಸಂದರ್ಭದಲ್ಲಿ ನಾವು ಕಚೇರಿಗಾಗಲಿ ಅಥವಾ ಕೆಲಸಗಾರರಿಗೆ ಯಾರಿಗೇ ಇರ್ಬೋದು, ನಮಗೆ ಒಂದು ವಿಷಯವನ್ನು ತಿಳಿಸಲಿಕ್ಕೆ ನಾವು ಪತ್ರದ ಮೂಲಕ ತಿಳಿಸುವಂಥದ್ದು, ಅಥವಾ ಯಾವುದೇ ಒಂದು ಹಣಕಾಸಿನ ವಿಷಯ ಆಗಿರ್ಬೋದು ಅಥವಾ ಒಂದು ಮನವಿಯನ್ನು ಕೊಡುವಂಥದ್ದು, ಇದನ್ನೆಲ್ಲ ಕೂಡ ನಾವು ಅರ್ಜಿಯಲ್ಲಿ ಹೇಳುವಂಥದ್ದನ್ನು ಕಾಣ್ಬೋದು. ಮೊದಲನೇದಾಗಿ ನಾವು ನೋಡಿ, ಇಲ್ಲಿ ನಿಮಗೆ ಸರಿಯಾದ ಪಾಯಿಂಟ್ಸ್ ಎಲ್ಲಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ನಮೂನೆ ಅರ್ಜಿಗಳು ಬೇರೆ ಬೇರೆ ಕಡೆಯಲ್ಲಿದೆ. ಈ ರೀತಿಯಾಗಿ ಒಂದು ಬ್ಯಾಂಕಿಂಗ್ ವಿವರ ವಿವರ ಎಲ್ಲ ನಾವು ಕಾಣ್ಬೋದು. ನಾವು ಎಲ್ಲಿ ನೋಡಬೇಕು? ನೀವು ಇಲ್ಲೇ ನೋಡಿಕೊಂಡು ಇದನ್ನೇ ಓದ್ಕೊಳ್ಳಿ ಸ್ನೇಹಿತರೆ. ಇದನ್ನೇ ಓದ್ಕೊಂಡ್ರೆ ನಿಮಗೆ ಅರ್ಥ ಆಗ್ತದೆ. ಇದು ತುಂಬಾ ಸುಲಭ ಇದೆ ನೋಡಿ. ನಾನು ನಿಮಗೆ ಸುಲಭವಾಗುವ ರೀತಿಯಲ್ಲಿ ಹೇಳ್ತೇನೆ. ಇನ್ನಷ್ಟು ಹೆಚ್ಚು ವಿವರ ಬೇಕು ಅಂತಾದರೆ ನೀವು ಇದರಲ್ಲಿ ಓದ್ಕೊಂಡು ಹೋಗ್ಬೋದು. ನೋಡಿ, ಪುಟ ಸಂಖ್ಯೆ ನೂರ ಮೂವತ್ತ ಐದು ಆರರಿಂದ ನಮಗೆ ಅರ್ಜಿಯ ವಿಧಗಳು, ಅರ್ಜಿಗಳ ಬಗ್ಗೆ ಎಲ್ಲ ಇದೆ. ನೀವು ಸಂಪೂರ್ಣ ನನಗೆ ಅದರ ಬಗ್ಗೆ ತಿಳ್ಕೊಳ್ಬೇಕು ಅಂತಾದರೆ ಅದನ್ನು ಸಂಪೂರ್ಣವಾಗಿ ಓದ್ಕೊಂಡು ಹೋಗಿ. ನಾನು ಮೇಯ್ನ್ ಮೇಯ್ನ್ ವಿಷಯವನ್ನು ಮಾತ್ರ ನಿಮಗೆ ಹೇಳ್ತಾ ಇರುವಂಥದ್ದು. ನೋಡಿ, ಅರ್ಜಿಯ ಬಗ್ಗೆ ಕೇಳಿದರೆ ನೀವು ಏನು ಬರಿಬೇಕು ಅಂದರೆ ಪತ್ರ, ಮೂರು ರೀತಿಯ ಅರ್ಜಿಗಳನ್ನು ನಾವು ಬರೀಬೇಕಾಗ್ತದೆ. ಪತ್ರದ ರೂಪದ ಅರ್ಜಿಗಳು ನೋಡಿ, ಪಾಯಿಂಟ್ಸ್ ಇದೆ ಇಲ್ಲಿ, ನಾನು ಅಂಡರ್ಲೈನ್ ಮಾಡಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಈ ರೀತಿಯಾಗಿ ಓದ್ಕೊಂಡ್ರೆ ಸುಲಭ ಆಗ್ತದೆ. ನಾನು ಈ ರೀತಿಯಾಗಿ ಓದ್ಕೊಂಡು ಬರೆದಿರುವಂಥದ್ದು. ಯಾಕಂದರೆ ಒಂದು ಪತ್ರ ಅಂತ ಹೇಳಿದ ಕೂಡಲೇ ನಿಮಗೆ ಅದು ಏನೆಲ್ಲ ಬರೀಬೇಕು, ಯಾವ ವಿಷಯ ಎಲ್ಲ ಇರ್ತದೆ ಅಂತ ನಮಗೆ ಗೊತ್ತಿರ್ತದೆ. ಆದರೆ ಈ ಮೇನ್ ಪಾಯಿಂಟನ್ನು ಸ್ವಲ್ಪ ನೋಡ್ಕೊಳ್ಳಿ. ಮೊದಲು ಪತ್ರದ ರೂಪದ ಅರ್ಜಿಗಳು, ಪತ್ರದ ರೂಪದ ಅರ್ಜಿಗಳು, ರಜ ರಜದ ರೂಪದ ಅರ್ಜಿಗಳು ಮತ್ತು ನಮೂನೆ ಅರ್ಜಿಗಳು. ಒಟ್ಟು ಮೇಯ್ನಾಗಿ ಎರಡು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಇಲ್ಲಿ ನಾನು ಹಾಕಿದ್ದೇನೆ ನೋಡಿ, ಒಂದು ಮತ್ತು ಎರಡು ಅಂತ. ಒಂದು ಪತ್ರದ ರೂಪದ ಅರ್ಜಿಗಳು, ಪತ್ರದ ರೂಪದ ಅರ್ಜಿಗಳು, ಮತ್ತೊಂದು ನಮೂನೆ ರೂಪದ ಅರ್ಜಿಗಳು, ಎರಡನ್ನು ಕಾಣ್ಬೋದು. ಪತ್ರದ ರೂಪದ ಅರ್ಜಿಗಳು ಅಂದರೆ ಏನು? ಪತ್ರದ ರೂಪದ ಅರ್ಜಿಗಳಲ್ಲಿ ಬೇರೆ ಬೇರೆ ರೀತಿಯ ಪತ್ರಗಳನ್ನು ಬರೆಯುವಂಥದ್ದು. ರಜದ ರೂಪದ ಅರ್ಜಿಗಳು, ರಜದ ರೂಪದ ಅರ್ಜಿಗಳು, ವೇತನಕ್ಕೆ ಸಂಬಂಧಿಸಿದ ಅರ್ಜಿಗಳು, ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿಗಳು, ವರ್ಗಾವಣೆ ಕೋರಿ ಅರ್ಜಿಗಳು, ವಿದ್ಯಾರ್ಥಿ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟುವ ಕೋರುವ ಅರ್ಜಿಗಳು. ಇದಿಷ್ಟು ನಾವು ಪತ್ರದ ರೂಪದಲ್ಲಿ ಬರೆಯುವಂಥ ಅರ್ಜಿಗಳನ್ನು ಕಾಣ್ತೇವೆ. ರಜದ ರೂಪದ ಅರ್ಜಿಗಳಲ್ಲಿ ಎರಡು ಮತ್ತೆ ಒಂದು ಪಾಯಿಂಟ್ಸ್ ಇದೆ. ರಜೆಯಲ್ಲಿ ಒಂದು ಸಾಂದರ್ಭಿಕ ರಜೆ, ಮತ್ತೊಂದು ವೈದ್ಯಕೀಯ ರಜೆ.
ಪತ್ರದ ರೂಪದ ಅರ್ಜಿಗಳು ಮತ್ತು ನಮೂನೆಯ ಅರ್ಜಿಗಳು ಅಂತ ಎರಡು ಬರಿಬೇಕು. ಪತ್ರದ ರೂಪದ ಅರ್ಜಿಗಳಲ್ಲಿ ಇಷ್ಟು ಪಾಯಿಂಟ್ಸನ್ನು ಬರಿಬೇಕು. ರಜದ ರೂಪದ ಅರ್ಜಿಗಳು, ವೇತನಕ್ಕೆ ಸಂಬಂಧಿಸಿದ ಅರ್ಜಿಗಳು, ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿಗಳು, ವರ್ಗಾವಣೆ ಕೋರುವ ಅರ್ಜಿಗಳು, ವಿದ್ಯಾರ್ಥಿಯ ಶುಲ್ಕದ ಕಂತುಗಳಲ್ಲಿ ಕಟ್ಟುವ ಕೋರುವ ಅರ್ಜಿಗಳು. ಈ ರಜದ ರೂಪದ ಅರ್ಜಿಗಳಲ್ಲಿ ಎರಡು ರೀತಿಯ ಅರ್ಜಿಗಳು. ಅಂದರೆ ನಮಗೆ ಒಂದು ರಜೆ ಬೇಕು, ಸಂದ ಸಾಂದರ್ಭಿಕವಾಗಿ ನಮಗೆ ರಜೆ ಬೇಕು ಅಂತ ಕೇಳುವಾಗ ಸಾಂದರ್ಭಿಕ ರಜದ ಅರ್ಜಿಯನ್ನು ಬರೀಬೇಕು. ಆಮೇಲೆ ವೈದ್ಯಕೀಯ ರಜೆ, ಅಂದರೆ ಯಾವುದಾದ್ರೂ ನಮಗೆ ಹುಷಾರಿಲ್ಲ ಅಂತ ಸಂದರ್ಭದಲ್ಲಿ ಮೊದಲೇ ಬರೀಲಿಕ್ಕೆ ಆಗೋದಿಲ್ಲ ಅಲ್ಲ, ಅದಕ್ಕೋಸ್ಕರ ಹುಷಾರಿ ಅಂದರೆ ಈಗ ಜ್ವರ ಬಂದಿರ್ತದೆ, ಜ್ವರ ಬಂದ ನಂತರ ಕಡಿಮೆ ಆದ ನಂತರ ಹೋದಾಗ ನಾವು ಜ್ವರ ಬಂದಿತ್ತು ಅದಕ್ಕೋಸ್ಕರ ನಾನು ರಜೆಯನ್ನು ತಗೊಂಡೆ ಅಂತ ಹೇಳಿ ಅವರಿಗೆ ವೈದ್ಯಕೀಯ ರಜೆ ಅರ್ಜಿಯನ್ನು ಕೊಡುವಂಥದ್ದು. ವೇತನಕ್ಕೆ ಸಂಬಂಧಪಟ್ಟದ್ದು ಅಂದರೆ ಸಂಬಳವನ್ನು ಹೆಚ್ಚು ಮಾಡುವಂತಹ ವಿಷಯ ಇರಬಹುದು, ಅಥವಾ ಸಂಬಳಕ್ಕೆ ಒಟ್ಟಾರೆಯಾಗಿ ಸಂಬಳವನ್ನು ಹೆಚ್ಚು ಕಡಿಮೆ ಮಾಡುವ ವಿಷಯದಲ್ಲಿರುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟದ್ದು ವೇತನಕ್ಕೆ ಸಂಬಂಧಿಸಿದ ಅರ್ಜಿಗಳಲ್ಲಿರ್ತದೆ. ಇನ್ನು ಜ್ಯೇಷ್ಠತೆಗೆ ಸಂಬಂಧಪಟ್ಟಂತಹ ಅರ್ಜಿಗಳು, ಒಂದು ಉತ್ತಮ ಸ್ಥಾನವನ್ನು ಪಡೆಯಲಿಕ್ಕೆ ನಾವು ಕೇಳಿಕೊಳ್ಳುವಂಥ ಒಂದು ಅರ್ಜಿಯನ್ನು ಜ್ಯೇಷ್ಠತೆಗೆ ಸಂಬಂಧಪಟ್ಟ ಅರ್ಜಿ ಅಂತ ಹೇಳ್ಬೋದು. ವರ್ಗಾವಣೆ ಕೋರುವ ಅರ್ಜಿಗಳು ಅಂದರೆ ನನಗೆ ಈ ಕಡೆಯಿಂದ ಮತ್ತೊಂದು ಕಡೆಗೆ ಕೆಲಸ ಕೊಡಿ, ಇಲ್ಲಿರುವಂತಹ ಕೆಲಸವನ್ನು ಮತ್ತೊಂದು ಕಡೆಯಲ್ಲಿ ಕೊಡಿ ಅಂತ ವರ್ಗಾವಣೆಯನ್ನು ಕೋರಿ ಕೇಳುವಂತಹ ಅರ್ಜಿಗಳನ್ನು ಕೂಡ ಬರೀಲಿಕ್ಕೆ ಇರ್ತದೆ. ಹಾಗೆ ವಿದ್ಯಾರ್ಥಿಯ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟುವ ಕೋರುವ ಅರ್ಜಿಗಳು ಅಂದರೆ ಈಗ ವಿದ್ಯಾರ್ಥಿಗಳಿಗೆ ನಾವು ಫೀಸನ್ನು ಕಟ್ಟುವಂಥದ್ದು ಒಟ್ಟಿಗೆ ಒಮ್ಮೆಲೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ, ಅಂಥ ಸಂದರ್ಭದಲ್ಲಿ ನಾನು ಕಂತಲ್ಲಿ ಕಟ್ತೇನೆ ಅಂತ ಹೇಳಿ ಬರೆದು ಕೊಡುವಂತಹ ಅರ್ಜಿಯನ್ನು ಇದರಲ್ಲಿ ಕಾಣ್ಬೋದು. ಇನ್ನು ನಮೂನೆ ಅರ್ಜಿಗಳಲ್ಲಿ ಒಂದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣ ತುಂಬುವ ಚಲನ್ನ ಮಾದರಿ. ಇಲ್ಲೆಲ್ಲ ನಾವು ಸ್ವಂತವಾಗಿ ಬರೆಯುವಂಥದ್ದಲ್ಲಿ ಎಲ್ಲ ಅಲ್ಲಿ ಪ್ರಿಂಟ್ ಆಗಿರ್ತದೆ. ನಾವು ಅಲ್ಲಿ ಅವರು ಕೇಳಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಮಾತ್ರ ಬರೆಯುವಂಥದ್ದು. ಅಂದರೆ ಈಗ ನೀವು ಬ್ಯಾಂಕಿಗೆ ಹೋಗಿ ಚೆಕ್ಕನ್ನು ಬರೆಯುವಂಥದ್ದು ಇರ್ಬೋದು, ಅಥವಾ ಒಂದು ಬ್ಯಾಂಕಿಗೆ ಹೋಗಿ ಅಲ್ಲಿ ಸೇವಿಂಗ್ಸ್ ಅಕೌಂಟನ್ನು ಹಾಕುವಂಥದ್ದು ಇರ್ಬೋದು. ಅದೆಲ್ಲ ಅದು ಬ್ಯಾಂಕಿನ ಉಳಿತಾಯ ಖಾತೆಯಲ್ಲಿ ಹಣ ತುಂಬುವ ಚಲನ್ನ ಮಾದರಿ. ರೈಲ್ವೆಯಲ್ಲಿ ಮುಂಗಡ ಸ್ಥಳ ಕಾಯ್ದಿರಿಸುವ ಬಗ್ಗೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರಿಗೆ ಅರ್ಜಿಯನ್ನು ಹಾಕುವಂಥದ್ದು. ಆಮೇಲೆ ಬಸ್ ಪಾಸ್ ಮಾಡ್ತೇವಲ್ಲ ನಾವು, ಆ ಬಸ್ ಪಾಸಿಗೆ ಮಾಡುವಂತಹ ಅರ್ಜಿ ಇದು ನಮೂನೆ ಅರ್ಜಿಯಲ್ಲಿರುವಂಥದ್ದು. ಅಂದರೆ ಮುರ್ ನೋಡಿ ಇಲ್ಲಿ ಮುದ್ರಿತ ನಮೂನೆ ಅಂದರೆ ಎಲ್ಲ ಅಲ್ಲಿ ಮುದ್ರಿತ ಆಗಿರ್ತದೆ, ನಾವು ಹೊಸದಾಗಿ ಬರೆಯುವಂಥದ್ದಲ್ಲ, ಮುದ್ರಿತವಾಗಿರ್ತದೆ. ಈಗ ಮೈಸೂರು ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ್ದು ಕೂಡ ಹಾಗೆ ಎಲ್ಲ ಸಂಪೂರ್ಣವಾಗಿ ಅಲ್ಲೇ ಇರ್ತದೆ. ನಾವು ಕೆಲವೊಂದು ಕಡೆ ಸಹಿಯನ್ನು ಸಹಿಯನ್ನು ಹಾಕುವಂಥದ್ದಿರ್ಬೋದು, ನಮ್ಮ ಹೆಸರನ್ನು ಬರೆಯುವಂಥದ್ದಿರ್ಬೋದು, ಅದು ಇರುವಂಥದ್ದು ಮುದ್ರಿತ ನಮೂನೆ. ಎಲ್ಲಿ ಎಲ್ಲ ಬ್ಯಾಂಕಿನ ಉಳಿತಾಯ ಖಾತೆಯಲ್ಲಿ, ರೈಲ್ವೆ ಮುಂಗಡ ಸ್ಥಳ ಕಾಯ್ದಿರಿಸುವುದು, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯ, ಆಮೇಲೆ ಬಸ್ ಪಾಸಿಗೆ ಇರುವಂಥದ್ದು. ಇದನ್ನು ನಮೂನೆ ಅರ್ಜಿಗಳಲ್ಲಿ ಹೇಳುವಂಥದ್ದು. ನಿಮಗೆ ನಾನೊಂದು ಉದಾಹರಣೆ ತೋರಿಸ್ತೇನೆ ನೋಡಿ.
ಯಾವ ರೀತಿ ಅರ್ಜಿ ಅಂದರೆ ಇದೆಲ್ಲ ಸಾಂದರ್ಭಿಕ ಅರ್ಜಿ ವೇತ. ನೋಡಿ, ಮಾದರಿಯನ್ನು ಬರೀರಿ ಅಂತ ಹೇಳಿದರೆ ಈ ಸಂಪೂರ್ಣ ಮಾದರಿಯನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಇದು ತುಂಬಾ ಹೆಚ್ಚು ಸಮಯವನ್ನು ಹಿಡಿತದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು. ನೋಡಿ, ಇದು ಬ್ಯಾಂಕಿನ ಉಳಿತಾಯ ಖಾತೆಯ ಚಲನ್ ತುಂಬುವಂಥದ್ದು. ಅದಾದಮೇಲೆ ನೋಡಿ, ಇದು ರೈಲ್ವೆ ಮುಂಗಡ ಕಾಯ್ದಿರಿಸುವಂಥದ್ದು. ಇದು ನೋಡಿ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಅರ್ಜಿ ನಮೂನೆ ಈ ರೀತಿಯಾಗಿರ್ತದೆ. ಆಮೇಲೆ ಇದು ಬಸ್ ಪಾಸ್. ಇದು ನೋಡಿ, ಎಲ್ಲ ಪ್ರಿಂಟ್ ಆಗಿರ್ತದೆ, ಎಲ್ಲ ಮುದ್ರಿತ ಆಗಿರ್ತದೆ. ನಮ್ಮ ಫೋಟೋ ಅಂಟಿಸುವಂಥದ್ದು, ನಮ್ಮ ಹೆಸರು ಬರೆಯುವಂಥದ್ದು, ನಮ್ಮ ತರಗತಿ ಬರೆಯುವಂಥದ್ದು, ನಮ್ಮ ಸಹಿ ಹಾಕುವಂಥದ್ದು, ಶಾಲೆಯ ಸಹಿ ಹಾಕುವಂಥದ್ದೆಲ್ಲ ಇರುವಂಥದ್ದು ಮುದ್ರಿತ ನಮೂನೆ. ಅದು ಒಂದು ರೀತಿಯ ಅರ್ಜಿಯಾಗಿರ್ತದೆ. ಇವಿಷ್ಟು ನಮ್ಮ ಅರ್ಜಿಯ ವಿಧಗಳು ಅಥವಾ ಅರ್ಜಿಯ ಏನು ಪ್ರಶ್ನೆ ಬರ್ತದೆ, ಅರ್ಜಿಯ ಇಲ್ಲಿ ತೋರಿಸ್ತೇನೆ ನೋಡಿ. ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳನ್ನು ಕೇಳುವಂಥದ್ದು ಕಾಣ್ಬೋದು. ನೋಡಿ ಇಲ್ಲಿ ಅರ್ಜಿ ಎಂದರೇನು, ಅರ್ಜಿಯ ವಿಧಗಳನ್ನು ತಿಳಿಸಿ ಅಂತ ಕೇಳುವಾಗ ಅರ್ಜಿ ಅಂದರೆ ಅರ್ಜಿಗಳು ಕಚೇರಿಗೆ ಬರುವ ಕಾಗದ ಪತ್ರಗಳ ಗುಂಪಿಗೆ ಸೇರಿರ್ತದೆ. ಅರ್ಜಿ ಅರ್ಜಿ ಅಂದರೆ ಏನು? ಅರ್ಜಿ ಅಂದರೆ ಕಚೇರಿಗೆ ಬರುವ ಕಾಗದ ಪತ್ರಗಳ ಗುಂಪಿಗೆ ಸೇರುತ್ತದೆ. ಇವು ಖಾಸಗಿ ಸಂಘ ಸಂಸ್ಥೆಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಕಚೇರಿಯಲ್ಲಿ ಕೆಲಸ ಮಾಡುವ ನೌಕರರು ಕೂಡ ಬರೆಯಬಹುದಾಗಿದೆ. ಯಾರು ಕೂಡ ಬರೆಯುವಂತಹ ಒಂದು ಪತ್ರಕ್ಕೆ ಅರ್ಜಿ, ಪತ್ರದ ರೂಪವೇ ಅರ್ಜಿಯಾಗಿರ್ತದೆ. ಅರ್ಜಿ ಅಂದರೆ ಒಂದು ಪತ್ರದ ರೂಪ ಅಂತ ನಾವು ಬರೆಯುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ಯಾವುದು ತುಂಬಾ ಇಂಪಾರ್ಟೆಂಟ್ ಅದನ್ನು ನಾವು ಮಾಡುವ. ಇನ್ನೊಂದು ಪ್ರಶ್ನೆ ಆದರೆ ನಮ್ಮ ಆಡಳಿತ ಕನ್ನಡದ ಸಂಪೂರ್ಣವಾದ ಕೆಲವು ಮುಖ್ಯವಾದ ಪ್ರಶ್ನೆಗಳು ಮುಗಿಸಿದಂತಾಗ್ತದೆ. ಇದರಲ್ಲಿ ಲೇಖನ ಚಿಹ್ನೆ ಕೂಡ ಆಗಿದೆ. ನಾವು ಈಗಾಗಲೇ ಲೇಖನ ಚಿಹ್ನೆಯ ಬಗ್ಗೆ ತಿಳ್ಕೊಂಡಿದ್ದೇವೆ. ಇನ್ನು ಕಂಪ್ಯೂಟರ್, ಕನ್ನಡ ಮತ್ತು ಕಂಪ್ಯೂಟರ್ ಒಂದಿದೆ, ಅಥವಾ ಕನ್ನಡ ಮಾಹಿತಿ ತಂತ್ರಜ್ಞಾನ, ಅದೊಂದು ಸ್ವಲ್ಪ ನೋಡಿಕೊಂಡ್ರೆ ಸಾಕಾಗ್ತದೆ. ಇದರಲ್ಲಿ ಎರಡು ಒಂದು ನಾಲ್ಕು ಪ್ರಶ್ನೆಗಳ ಉತ್ತರವನ್ನು ನೀವು ಕಲಿತುಕೊಂಡ್ರೆ ಖಂಡಿತವಾಗಿಯೂ ಕೂಡ ಸಾಕು ಸ್ನೇಹಿತರೆ. ಧನ್ಯವಾದಗಳು.